ಬಹಳ ತುಂಬು ಹೃದಯದಿಂದ ಈಶ್ವರಿಯ ಕರೆಗೆ ಓಗೊಟ್ಟು ಉತ್ಸಾಹದಿಂದ ಸ್ನೇಹದಿಂದ ತಾವೆಲ್ಲ ಆಗಮಿಸಿದ್ದೀರಿ. ಇವತ್ತಿದ್ದಾರೆ ಮೆಡಿಕಲ್ ವಿಂಗ್, ಅಲ್ಲಿ ಡಾಕ್ಟರ್ಸ್ ವರ್ಕ್ ಮಾಡ್ತಾರೆ. ಇಂಜಿನಿಯರ್ ವಿಂಗ್ ಒಂದ, ಇಂಜಿನಿಯರಿಂಗ್ನಲ್ಲಿ ಸಿವಿಲ್ ಇಂಜಿನಿಯರ್ ಬೇರೆ, ಮೆಕ್ಯಾನಿಕಲ್ ಇಂಜಿನಿಯರ್ ಬೇರೆ, ಆಟೋಮೊಬೈಲ್ ಇಂಜಿನಿಯರ್ ಬೇರೆ, ಸಾಫ್ಟ್ವೇರ್ ಇಂಜಿನಿಯರ್ ಬೇರೆ, ರೋಬೋಟಿಕ್ಸ್ ಇಂಜಿನಿಯರ್ ಬೇರೆ, AI engineers ಬೇರೆ. ಅದು ಒಂದು ದೊಡ್ಡ ರಂಗ. ಮಹಿಳಾ ರಂಗ, ಪೊಲೀಸರ ರಕ್ಷಣಾ ರಂಗ, ರಾಜತಂತ್ರ, ಪೊಲಿಟಿಕಲ್ ವಿಂಗ್, ಸಮಾಜಕ್ಕೆ ವಿದ್ಯೆ ಕೊಡುವ ಎಜುಕೇಶನ್ ವಿಂಗ್, ಎಲ್ಲ ಕಡೆ ಆಡಳಿತ ನಡೆಸ್ತಾ ಇರುವ AC, DC ಅವರೆಲ್ಲ ಅಡ್ಮಿನಿಸ್ಟ್ರೇಟಿವ್ ವಿಂಗ್, ಚಲೋ ಆಟಾಡಿ ಕಪ್ಪನ್ನು ಗೆಲ್ಲುವ ಸ್ಪೋರ್ಟ್ಸ್ ವಿಂಗ್, ಕಲೆಗಳನ್ನು ಪ್ರದರ್ಶನ ಮಾಡುವ ಆರ್ಟ್ ಅಂಡ್ ಕಲ್ಚರ್ ವಿಂಗ್, ಈ ರೀತಿ ಅನೇಕ ರಂಗಗಳು ಸಮಾಜದಲ್ಲಿವೆ. ಇದು ಎಲ್ಲ ರಂಗಗಳಿಗಿಂತಲೂ ಬಹಳ ಮೀಡಿಯಾ ಸೇವೆ. ಡಾಕ್ಟರ್ಸ್ ರಂಗ, ಡಾಕ್ಟರ್ಸ್ ತಮ್ಮ ಪ್ರಭಾವವನ್ನು, ತಮ್ಮ ಕಾರ್ಯಕ್ಷಮತೆಯನ್ನು, ತಮ್ಮ ಕೆಪಾಸಿಟೀಸನ್ನು ಕೇವಲ ಪೇಷಂಟ್ ಮೇಲಷ್ಟೇ ಅವರ ಎಫೆಕ್ಟ್ ಬೀಳ್ತದೆ. 1000 ಜನ ಪೇಷಂಟ್ ಇರ್ಬೋದು ಅವ್ರಿಗೆ, ಆದ್ರೆ ಒಂದು 400 ಜನರಿಗೆ ಭಾಳ ಚಲೋ ಅನುಭವ ಆಗಿರ್ತದೆ, ಏ ನಮ್ಮ ಡಾಕ್ಟ್ರು ಭಾಳ ಚಲೋ ಅದಾರ. ಆ ಡಾಕ್ಟರ್ಸಿನ ಇನ್ಫ್ಲೂಯೆನ್ಸ್ ಕೇವಲ ಅವರ ಪೇಷಂಟ್ಸ್ ಮೇಲಷ್ಟೇ. ಇನ್ನು ಒಬ್ಬ ಇಂಜಿನಿಯರ್ 1000 ಜನ ಕ್ಲೈಂಟ್ಸ್ ಇರ್ಬೋದು, ಒಂದ್ 800 ಜನ ಕೊಂಡಾಡ್ಬೋದು, ಏ ನಮ್ಮ ಇಂಜಿನಿಯರ್ ಬೆಸ್ಟ್ ಮನೆ ಕಟ್ಕೊಟ್ಟಾರ, ನಮ್ಮ ಇಂಜಿನಿಯರ್ ಬೆಸ್ಟ್ ಮನೆ ಕಟ್ಟಿಕೊಟ್ಟಾರ. ಆ ಇಂಜಿನಿಯರ್ಸಿನ ಪ್ರಭಾವ ಕೇವಲ ಅವ್ರ ಕ್ಲೈಂಟ್ಸ್ ಮೇಲೆ ಅಷ್ಟೇ. ಸ್ಪೋರ್ಟ್ಸ್ ವಿಂಗ್ ಗೆದ್ದು ಬಿಡ್ತಾರೆ ಸ್ಪೋರ್ಟ್ಸ್ನವರು. ಯಾವ ಯೂನಿವರ್ಸಿಟಿಯವರು ಅಥವಾ ಯಾವ ಸ್ಟೇಟ್ನವರು ಯಾವ ದೇಶದವರು ಆಡಿದ್ರು ಆ ದೇಶದ ಮೇಲೆ ಅಷ್ಟೇ ಪ್ರಭಾವ ಅವ್ರ ಸ್ಪೋರ್ಟ್ಸ್ ಇಂದ. ಆರ್ಟ್ ಅಂಡ್ ಭರತನಾಟ್ಯ ಮಾಡೋರಿಗೆ, ಭರತನಾಟ್ಯಂ ಇಂಟ್ರೆಸ್ಟ್ ಇರೋರಿಗೆ ಭರತನಾಟ್ಯಂನಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ನಿಮ್ದು ಮೀಡಿಯಾ ವಿಂಗ್ ಏನೈತಲ್ಲ, ಮೀಡಿಯಾ ವಿಂಗಿನ ಪ್ರಭಾವ ಎಷ್ಟು ಜನರ ಮೇಲೆ ಬೀಳ್ತದೆ? ನೀವೊಂದು ಸಮಾಚಾರ ಕೊಟ್ಟರೆ ಎಷ್ಟು ಜನರ ಮೇಲೆ ಪ್ರಭಾವ ಬೀಳ್ತದೆ? ವಿಶ್ವದಾದ್ಯಂತ ಪ್ರತಿ ಮೂಲೆ ಮೂಲೆಯಲ್ಲೂ ಮೀಡಿಯಾ ವಿಂಗಿನ ಪ್ರಭಾವ ಬೀಳ್ತದೆ. ಮೀಡಿಯಾ ವಿಂಗ್ ವಿಶ್ವದ ಪ್ರತಿ ಆತ್ಮನಿಗೂ ಇನ್ಫ್ಲುಯೆನ್ಸ್ ಮಾಡ್ತದೆ. ಅಷ್ಟೂ ರಂಗಗಳಿಗಿಂತ ಹೆಚ್ಚು ಪವರ್ಫುಲ್ ರಂಗ ಅಂದ್ರೆ ಮೀಡಿಯಾ ರಂಗ. ಇಡೀ ವಿಶ್ವವನ್ನ ತಲುಪುವ ಶಕ್ತಿ ಕೇವಲ ಮೀಡಿಯಾ ವಿಂಗಿಗಿದೆ. ಇನ್ನೊಂದು ಯಾರು ವಿಶ್ವಕ್ಕೆ ತಲುಪಲ್ಲ. ಒಬ್ಬ ರಾಜಕಾರಣಿ ಆದ್ರೂ ತನ್ನ ಏರಿಯಾಕ್ಕೆ MLA, ತನ್ನ ಏರಿಯಾಕ್ಕೆ ಮಿನಿಸ್ಟರ್. ನೀವಿಡೀ ವಿಶ್ವವನ್ನ ತಲುಪುವ ರಂಗ media wing. Either through TV, newspaper, ಸಮಾಚಾರ, ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ, ವೆರೈಟಿ ವೆರೈಟಿ ರೂಪದಲ್ಲಿ ವಿಶ್ವಕ್ಕೆ ತಲುಪುವಂತಹ ಕೆಪಾಸಿಟಿ ಕೇವಲ ಮೀಡಿಯಾ. ವಿಶ್ವಕ್ಕೆ ಸಮಾಚಾರ ತಲುಪಿಸುವಂತಹ ಕೆಪಾಸಿಟಿ ಮೀಡಿಯಾ ರಂಗಕ್ಕಿದೆ ಅಂದಮೇಲೆ ಮತ್ತೊಂದು ಜವಾಬ್ದಾರಿ ಮೀಡಿಯಾ ವಿಂಗಿಗಿದೆ. ವಿಶ್ವಕ್ಕೆ ಸಮಾಚಾರ ಅಷ್ಟೇ ಅಲ್ಲ, ವಿಶ್ವದಲ್ಲಿರುವಂಥವರ ಎಲ್ಲರ ಆಚಾರ, ವಿಚಾರ, ವ್ಯವಹಾರ, ಸಂಸ್ಕಾರ ರೂಪಿಸುವಂತಹ ಕೆಪಾಸಿಟಿ, ಜವಾಬ್ದಾರಿ ಇದೆ ಅಂದ್ರೆ ಮೀಡಿಯಾ ವಿಂಗ್. ಇವತ್ತು ಬೆಳೆಯುತ್ತಿರುವಂತಹ ಮಗು ಯಾರಿಂದಲೂ ಇನ್ಫ್ಲೂಯೆನ್ಸ್ ಆಗಿಲ್ಲ. ಶಾಲೆಯಲ್ಲಿ ಟೀಚರ್ ಏನ್ ಹೇಳ್ತಾರೆ ಅದ್ರ ಕಡೆ ಲಕ್ಷ್ಯ ಇಲ್ಲ, ಅಪ್ಪ ಅಮ್ಮ ಏನ್ ಬುದ್ಧಿ ಮಾತು ಹೇಳ್ತಾರೆ ಅದ್ರ ಕಡೆ ಲಕ್ಷ್ಯ ಇಲ್ಲ, ಟಿವಿಯಾಗ ಏನ್ ಸೀರಿಯಲ್ ಬರ್ತೈತಿ, ಟಿವಿಯಾಗ ಏನ್ ಸಮಾಚಾರ ಬರ್ತದೆ, ಅಥವಾ ನ್ಯೂಸ್ ಪೇಪರ್ನಲ್ಲಿ ಏನ್ ಬರ್ತದೆ, ಈಗಿನ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಏನಿದೆ ಅದರಲ್ಲಿ ಇನ್ಫ್ಲೂಯೆನ್ಸ್ ಆಗ್ತದೆ. ಅಂದ್ರೆ ಮೀಡಿಯಾ ಬರೀ ಸಮಾಚಾರವನ್ನ ತಲುಪಿಸ್ತಾ ಇಲ್ಲ ವಿಶ್ವಕ್ಕೆ. ಏನೇನ್ ಮಾಡ್ತಾ ಇದ್ದೀರಿ? ಸಮಾಚಾರದ ಜೊತೆಗೆ ಆಚಾರ, ವಿಚಾರ, ವ್ಯವಹಾರ, ಸಂಸ್ಕಾರವನ್ನ ಇವತ್ತು ಸಮಾಜದ ರೂಪಿಸ್ತಾ ಇರೋದು ಮೀಡಿಯಾ ವಿಂಗ್. ಮೊದಲು ಒಂದು ಕಾಲದಲ್ಲಿತ್ತು ಎಜುಕೇಶನ್ ಮೋಸ್ಟ್ ಪವರ್ಫುಲ್ ರಂಗ ಅಂತ. ಏನ್ ಹೇಳ್ಬೇಕಾಗಿದೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಹೇಳ್ಬಿಟ್ರೆ ಅದನ್ನ ಕಲಿತು ಬಿಡ್ತಾರ ಅಂತ. ಇವತ್ತು ವಿದ್ಯಾಭ್ಯಾಸ ರಿಯಲಿ ನೀವು ಎಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಿ ಅಂದ್ರೆ ಇವತ್ತು ವಿದ್ಯಾಭ್ಯಾಸಕ್ಕಿಂತ ಹೆಚ್ಚು ಪವರ್ಫುಲ್ ಮೀಡಿಯಾ. ಇವತ್ತೆಲ್ಲರೂ ಏನಂತಾರೆ, ಸ್ಕೂಲ್ನಲ್ಲೂ ಅದೇ ಕಂಪ್ಲೇಂಟ್ ಮಕ್ಕಳ ಮೇಲೆ, ಮನೆಯಲ್ಲೂ ಅದೇ ಕಂಪ್ಲೇಂಟ್. ಇಲ್ಲ ರೀ, ನಮ್ಮ ಮಾತು ಕೇಳಂಗಿಲ್ಲ, ಯಾವಾಗಲೂ ಟಿವಿ, ಸೋಷಿಯಲ್ ಮೀಡಿಯಾ, ಸಮಾಚಾರ ಇದರಂಗೆ. ಇವತ್ತಿನ ಸಮಾಜ ಶೇಪೌಟ್ ಆಗ್ತಾ ಇರೋದೇ ಮೀಡಿಯಾ ರಂಗದಿಂದ. ಹಾಗಾಗಿ ಮೀಡಿಯಾ ವಿಂಗಿಗೆ ಇಡೀ ವಿಶ್ವವನ್ನ ತಲುಪುವ ಕೆಪಾಸಿಟಿ, ಇಡೀ ವಿಶ್ವವನ್ನ ಪರಿವರ್ತನೆ ಮಾಡುವ ಕೆಪಾಸಿಟಿ, ವಿಶ್ವವನ್ನ ಪರಿವರ್ಧನೆ, ಬರೇ ಪರಿವರ್ತನೆ ಅಲ್ಲ, ಪರಿವರ್ಧನೆ, ಡೆವಲಪ್ ಮಾಡೋ ಕೆಪಾಸಿಟಿ ಮೀಡಿಯಾ ವಿಂಗಿಗೆ. ಚೇಂಜ್ ಮಾಡಬೇಕು. ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡೋದ್ರಲ್ಲಿ ಕೇವಲ ಮೀಡಿಯಾ ಒಂದೇ ಪಾತ್ರ, ಬೇರೆ ಯಾವುದೇ ಪವರ್ಫುಲ್ ಇಲ್ಲ. ನಿಮ್ಮದೇ ಜವಾಬ್ದಾರಿ. ಇವತ್ತೊಂದು ಏನ್ ದೃಶ್ಯ ನೋಡ್ತಾರೋ, ಒಬ್ಬ ಹೀರೋನೋ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಹುಡುಗ ಈಗಿನ ನ್ಯೂಸ್ ಕುಡಿದ್ರೆ ಅವನೇನೋ ಒಂದು ಡ್ಯಾನ್ಸ್ ಮಾಡಿದ, ಈಗಿನ ನ್ಯೂಸ್ ಅದನ್ನ ಡ್ಯಾನ್ಸ್ ಮಾಡಿದ್ರೆ, ಅವನೇನೋ ಒಂದು ಕೆಟ್ಟ ಕೆಲಸ ಮಾಡಿದ್ರೆ ಈಗಿನ ನ್ಯೂಸ್ ಅದನ್ನ ಫಾಲೋ ಮಾಡಿದ್ರೆ, ದೃಶ್ಯ ಮೀಡಿಯಾ, ಹಿಯರಿಂಗ್ ಮೀಡಿಯಾ ಎಷ್ಟು ಪವರ್ಫುಲ್ ಇದೆ. ಮೀಡಿಯಾ ಎಷ್ಟು ಪವರ್ಫುಲ್ ಇದೆ, ನಿಮ್ಮ ಎಫೆಕ್ಟ್ ಎಷ್ಟು ದೂರದವರೆಗೂ ಹರಡುತ್ತದೆ ಅನ್ನೋದನ್ನ ಫಸ್ಟ್ ತಿಳಿದುಕೊಳ್ಬೇಕಾಗಿದೆ. ಒಂದ್ ವೇಳೆ ಒಬ್ಬ ತಂದೆ ತಾಯಿ ನೋಡಪ್ಪ ಮಗ ಹಿಂಗಿರು ಹಿಂಗಿರು ಅಂತಂತ ಏನಾದ್ರೂ ಬುದ್ಧಿ ಮಾತು ಹೇಳಿದ್ರೆ ಹ್ಞೂ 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 ಅಂತ ಸುಮ್ಮನೆ ಇರ್ತಾನೆ. ಒಬ್ಬ ಶಾಲೆಯಲ್ಲಿ ಟೀಚರ್ ಏನಾದ್ರು ಪಾಠ ಮಾಡಿದ್ರೆ ಹ್ಮ್ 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 ಅಂತ ಕಲ್ಕೊಂಡು ಸುಮ್ಮನೆ ಇರ್ತಾನೆ. ಮೀಡಿಯಾದಲ್ಲಿ ಏನಾರ ಒಂದು ಸಮಾಚಾರ ಸಿಕ್ತು ನೋಡಿದ ವ್ಯಕ್ತಿ ಅದನ್ನ ಸುಮ್ಮನೆ ಇಟ್ಕೊಂಡು ಕುಂದ್ರಂಗಿಲ್ಲ. ಫಸ್ಟ್ ಬಟನ್ ಯಾವ್ದ್ರ ಮೇಲೆ ಹೋದ್ ಕೈ ಫಾರ್ವರ್ಡ್ ಫಾರ್ವರ್ಡ್ ಫಾರ್ವರ್ಡ್. ತಂದೆ ತಾಯಿಯ ಸಂದೇಶ ಇನ್ನೊಬ್ರಿಗೆ ಫಾರ್ವರ್ಡ್ ಮಾಡಲ್ಲ, ಶಾಲೆಯಲ್ಲಿ ಕಲಿಸಿರೋ ಪಾಠ ಇನ್ನೊಬ್ರಿಗೆ ಫಾರ್ವರ್ಡ್ ಮಾಡೋ ಕೆಪಾಸಿಟಿ ಇಲ್ಲ. ಮೀಡಿಯಾದಿಂದ ಬಂದ ಸಮಾಚಾರವನ್ನ ಟಕ್ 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 ನಾ ಫಸ್ಟ್ ಫಾರ್ವರ್ಡ್ ಮಾಡ್ತೀನಿ, ನನ್ನಿಂದ ಎಲ್ಲ ಕಡೆ ನಾ ಫಸ್ಟ್ ಫಾರ್ವರ್ಡ್, ಅಷ್ಟು ಫಾರ್ವರ್ಡ್ ಫಾರ್ವರ್ಡ್ ಫಾರ್ವರ್ಡ್. ಒಬ್ಬ ವ್ಯಕ್ತಿ ಒಂದು ಸಮಾಚಾರವನ್ನ ಇನ್ನೊಬ್ರಿಗೆ ಫಾರ್ವರ್ಡ್ ಮಾಡ್ತಾನಂದ್ರೆ ಆ ಮೀಡಿಯಾ ಎಷ್ಟು ಇನ್ಫ್ಲೂಯೆನ್ಸ್ ಆಗಿರ್ಬೇಕು ಅವನಿಗೆ. ಅಪ್ಪ ಅಮ್ಮ ಹೇಳಿದ ಇನ್ಫ್ಲೂಯೆನ್ಸ್ ಆಗಿದ್ರೆ ಅಪ್ಪ ಅಮ್ಮ ಹೇಳಿದ್ದು ಫಾರ್ವರ್ಡ್ ಮಾಡ್ತೇನೆ. ನೋಡು, ನಮ್ಮ ಅಪ್ಪ ಅಮ್ಮ ಹೇಳ್ಯಾರ ಜಗಳಾಡಬಾರ್ದು, ನಮ್ಮ ಅಪ್ಪ ಅಮ್ಮ ಹೇಳ್ಯಾರ ಈ ರೀತಿ ಇರ್ಬೇಕಂತ, ಅದನ್ನ ಯಾರು ಹೇಳಂಗಿಲ್ಲ.
ಹಾಗಾದ್ರೆ you are most powerful than the parents to the today society. ನೀವು ಪೇರೆಂಟ್ಸ್ಗಿಂತ ಪವರ್ಫುಲ್, ಶಾಲೆಯಲ್ಲಿರೋ ಟೀಚರ್ಸ್ಗಿಂತ ಪವರ್ಫುಲ್. ಅಂತ ಬೃಹತ್ ಜವಾಬ್ದಾರಿಯುತವಾದಂತಹ ರಂಗದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋ ಹೆಮ್ಮೆ ನಿಮಗೆ ಇರಬೇಕು. ಹೆಮ್ಮೆನೂ ಇರಬೇಕು, ಜವಾಬ್ದಾರಿಯ ಒಂದು ಎಹಸಾಸು ಇರಬೇಕು. ನೀವು ಹೇಳಿ, ವಿಜ್ಞಾನ ದಿನೇ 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 ಡೆವಲಪ್ ಆಗ್ತಿದೆ, ಕೆಳಗೆ ಬೀಳ್ತಾ ಇದೆ? ವಿಜ್ಞಾನ ಡೆವಲಪ್ ಆಗ್ತಾ ಇದೆ, ಕರೆಕ್ಟ್? ಡೇ ಬೈ ಡೇ ವಿಜ್ಞಾನ ಬಹಳ ಫಾಸ್ಟ್ ಆಗಿ ಡೆವಲಪ್ ಆಗ್ತಾ ಇದೆ. ಎಜುಕೇಶನ್ ಡೆವಲಪ್ ಆಗ್ತಿದೆ, ಕೆಳಗೆ ಬೀಳ್ತಿದೆ? ಎಜುಕೇಶನ್ ಫಾಸ್ಟ್ ಆಗಿ ಡೆವಲಪ್ ಆಗ್ತಿದೆ. ಮೊದಲು ABCD RI ಕಲಿತ್ಬಿಟ್ರೆ ಮುಗಿದೋಗಿತ್ತು. ಈಗ ಅದು ಏನು CBSE syllabus, ICSE syllabus, JEE ಏನೆಲ್ಲ, MD MS ಏನೆಲ್ಲ ಕಲಿತಾರೆ. ಎಜುಕೇಶನ್ ಎಷ್ಟು ಫಾರ್ವರ್ಡ್ ಆಗಿದೆ. ವಿಶೇಷವಾಗಿ ಸಮಾಜದಲ್ಲಿ ಸಮಾಜ ಸೇವಕರ ಸಂಖ್ಯೆಯು ಹೆಚ್ಚುತ್ತಿದೆ. ನೀವು ನೋಡಿರ್ಬೇಕಿದೆ, ಸಮಾಜ ಸೇವಕರ ಸಂಖ್ಯೆ, ರಾಜಕಾರಣಿಗಳ ಸಂಖ್ಯೆ ಇವೆಲ್ಲ ಹೆಚ್ಚುತ್ತಾ ಇದೆ. ಆದರೆ ಸಮಾಜದಲ್ಲಿ ಶಾಂತಿ, ಸ್ನೇಹ, ಸುರಕ್ಷಿತತೆ, ಸಂತೃಪ್ತತೆ ಡೆವಲಪ್ ಆಗ್ತಾ ಇದೆಯಾ? ಡೆವಲಪ್ ಆಗ್ತಾ ಇದೆಯಾ?
ಇಲ್ಲ.
ಮೌಲ್ಯಗಳು ಡೆವಲಪ್ ಆಗ್ತಾ ಇದೆ? ಒಂದ್ ವೇಳೆ ಈ ಸಮಾಜವನ್ನ ಹೀಗೆ ಬಿಟ್ಟು ಬಿಟ್ವಿ ಅಂದ್ರೆ ಬಹುಶಃ ಮನುಷ್ಯನಿಗೆ ಹೊರಗೆ ಅಡ್ಡಾಡೋದು ಅಸುರಕ್ಷಿತ ಆಗ್ಬೋದು. ಮನುಷ್ಯನಿಗೆ ಉಸಿರಾಡಿಸೋದಿಷ್ಟು ನೆಮ್ಮದಿ ನೀರು ಕುಡಿದು ಊಟ ಮಾಡೋಕ್ಕೂ ಅಸುರಕ್ಷಿತತೆ ಆಗ್ಬೋದು. ಪರಿವರ್ತನೆ ಮಾಡುವ ಸಮಾಚಾರಗಳನ್ನ ಹರಡಿಸಬೇಕು. ಇದ್ರ ಕಡೆಗೆ ಗಮನ ಕೊಡಿ. ಯಾಕೆ ನಿಮ್ಮ ರಂಗ ಅಷ್ಟು ಸುಲಭವಾದ ರಂಗ ಅಲ್ಲ. ನೀವೇನೋ ಮೀಡಿಯಾ ವಿಂಗಿಗೆ ಬಂದು ಬಿಟ್ರಿ, ಅಲ್ಲಿ ಫ್ಲರಿಶ್ ಆಗೋದು ಎಷ್ಟು ಕಷ್ಟ ಇದೆ, ಅಲ್ಲಿ ಉಳ್ಕೊಳ್ಳೋದು ಎಷ್ಟು ಕಷ್ಟ ಇದೆ, ಅಲ್ಲಿ ಮುಂದುವರಿಯೋದು ಎಷ್ಟು ಕಷ್ಟ ಇದೆ. ಸಮಾಜವನ್ನ ಕಟ್ಟುವಂತ ಮೀಡಿಯಾ ಪರ್ಸನ್ಸ್ ನಾನ್ ಮೊದಲು ಹೇಗಿರ್ಬೇಕು ಬರ್ಕೊಳ್ಳಿ. ಫಸ್ಟ್ ಎಂ ಅಂದ್ರೆ ಮೆಂಟಲಿ ಸ್ಟ್ರಾಂಗ್. ಯಾವ್ದಾವ್ದೋ ಸಮಾಚಾರ ಕಲೆಕ್ಟ್ ಮಾಡಕ್ ಹೋಗ್ಬೇಕು, ಜನರ ಕಡೆ ಏನೇನೋ ಅನಿಸ್ಕೋಬೇಕು, ದೊಡ್ಡವ್ರ ಕಡೆ ಏನೇನೋ ಅನಿಸ್ಕೋಬೇಕು. ನೀವೇನೋ ಸತ್ಯಾನ್ವೇಷಣೆ ಹೊಂಟು ಬಿಟ್ಟಿರಿ. ಮೆಂಟಲಿ ಸ್ಟ್ರಾಂಗ್, ಪರಿಸ್ಥಿತಿಗಳನ್ನ ಎದುರಿಸಲು, ಪರಿಸ್ಥಿತಿಗಳಲ್ಲಿ ಗೆಲ್ಲಲು, ಪರಿಸ್ಥಿತಿಯಲ್ಲಿ ಸಮಚಿತ್ತತೆಯನ್ನ ಕಾಪಾಡಿಕೊಳ್ಳಲು ಮೆಂಟಲಿ ಸ್ಟ್ರಾಂಗ್.
ನಾನು ಮೆಂಟಲಿ ಸ್ಟ್ರಾಂಗ್ ಇದ್ದೀನ? ಈಗಿನ ಕಾಲದಲ್ಲಿ ಎಷ್ಟೋ ವ್ಯಕ್ತಿಗಳು ಮೆಂಟಲಿ ವೀಕ್. ಯಾರೇನಾರ ಅಂದ ತಕ್ಷಣ ಡಿಪ್ರೆಷನ್, ಅವ್ರು ನನಗೆ ಹಿಂಗ, ಅವ್ರು ನನಗೆ ಹಿಂಗ, ಒಂದು ಡಿಪ್ರೆಷನ್. ಅವ್ರು ಹಿಂಗ ಅನ್ನೋದಲ್ಲ, ನಾ ಹೆಂಗಾರ ಮಾಡಿ ಗ್ರಡ್ಜ್ ತಗೋ, ನಾ ಹೆಂಗಾರ ಮಾಡಿ ಅವ್ರ ಮೇಲೆ ರಿವೆಂಜ್ ತಗೊಂತೀವಿ. ರಿವೆಂಜ್ ತಗೊಂತೀವಿ ಅನ್ನೋರು ಮೆಂಟಲಿ ವೀಕೆ, ಡಿಪ್ರೆಷನ್ ಆದ್ರೂ ಮೆಂಟಲಿ ವೀಕೆ. ಮತ್ತೆ ಮೆಂಟಲಿ ಸ್ಟ್ರಾಂಗ್ ಅಂದ್ರೆ ಏನು? ಸ್ಟ್ರಾಂಗ್ ಅಂದ್ರೆ ಅವ್ರ ಏನಂದ್ರು ನನಗೆ ಇನ್ಫ್ಲುಯೆನ್ಸ್ ಆಗ್ಬಾರ್ದು. ನನ್ನ ಮನಸ್ಸು ಸ್ಟೇಬಲ್ ಆಗಿ ಇಟ್ಕೊಳ್ಳೋದು ಮೆಂಟಲಿ ಸ್ಟ್ರಾಂಗ್. ಮನಸ್ಸು ಸ್ಟೇಬಲ್, ಏಕರಸವಾಗಿಟ್ಕೊಳ್ಳೋದು ಮೆಂಟಲಿ ಸ್ಟ್ರಾಂಗ್. ನಾನು ಮೆಂಟಲಿ ಸ್ಟ್ರಾಂಗ್ ಇದ್ದೀನ? ಯಾರೇನಾರ ಅಂದ ತಕ್ಷಣ ನನ್ ಕಿರಿಕಿರಿ ಆಗ್ತದೆ, ಯಾರೇನಾರ ಅಂದ ತಕ್ಷಣ ನನ್ನ ಮಾನಸಿಕವಾಗಿ situations ups and down, financially up and down. Enlightenment, ಅರಿವು, ಜ್ಞಾನೋದಯ, ವಿವೇಕ, ಎನ್ಲೈಟನ್ಮೆಂಟ್ ಅಂತ. ಮೆಂಟಲಿ ಸ್ಟ್ರಾಂಗ್ ಆಗಿ ಪರಿಸ್ಥಿತಿಗಳನ್ನ ಫೇಸ್ ಮಾಡಲಿಕ್ಕೆ ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕು. ನನ್ನ ಜೀವನದ ಮಹತ್ವತೆ ತಿಳ್ಕೊಳ್ಳಿಕ್ಕೆ ಎನ್ಲೈಟನ್ಮೆಂಟ್, ನನ್ನ ಮಹತ್ವತೆಯ ಅರಿವೇ ಎನ್ಲೈಟನ್ಮೆಂಟ್. ನಾ ಉಪಯೋಗ ಇಲ್ಲ, ನನ್ನ ಕರ್ಮ ಸರಿ ಇಲ್ಲ, ನನ್ನ ಧರ್ಮ ಸರಿ ಇಲ್ಲ, ನನ್ನ ಜೀವನ ಸರಿ.